Hey guys, welcome back to my YouTube channel Nandu Kiran vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇರ್ತೀನಿ. ಬ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನೀವೆಲ್ಲ ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಾ, ನಾನು certification ಮಾಡ್ಕೊಳ್ಳೋಕ್ಕೆ ಬ್ಯಾಂಗ್ಳೂರ್ಗೆ ಹೋಗ್ತಿದ್ದೀನಿ ಮೈಸೂರಿಂದ after a very long time. Nearly ಒಂದು ಸೆವೆನ್ ಮಂತ್ಸೇ ಆಯಿತು ಅನಿಸುತ್ತೆ ನಾನು ಮೈಸೂರಿಗೆ ಬಂದು. ಸೊ ಏನು ಮಾಡೋಕ್ಕಾಗಲ್ಲ, certification ಮಾಡ್ಕೊಳ್ಳೇ ಬಾಕಿ ಬೇಕಾಗಿರೋ ಕಾರಣ ನಾನು ಇವತ್ತು ಬ್ಯಾಂಗ್ಳೂರ್ಗೆ ಹೋಗ್ತಿದ್ದೀನಿ. ಬನ್ನಿ, ಇವತ್ತೊಂದು ಬ್ಲಾಗಲ್ಲಿ ನಾನು ಯಾವ certification ಮಾಡ್ಕೋತಾ ಇದ್ದೀನಿ ಮತ್ತು ಇವತ್ತು ದಿನ ಹೇಗಿರುತ್ತೆ ನೋಡ್ಕೊಂಬರೋಣ.
ಸೊ ಅಲ್ಲಿಂದ ನಾನು ಸಬರ್ ಬಸ್ ಸ್ಟ್ಯಾಂಡ್ಗೆ ನಮ್ಮ ಅಪ್ಪನ ಹತ್ರ ಡ್ರಾಪ್ ಮಾಡಿಸ್ಕೊಂಡೆ ಗೈಸ್. ನಮ್ಮಪ್ಪ ಡ್ರಾಪ್ ಮಾಡಿಬಿಟ್ಟು ಹೋದರು. ನಾನು ಟಿಕೆಟ್ ತೊಗೊಳ್ಳೋಣ ಅಂತ ಕ್ಯೂ ಅಲ್ಲಿ ನಿಂತಿದ್ದೆ. ತುಂಬ ಜನ ಏನಿರಲಿಲ್ಲ, ಒಂದು ಸ್ವಲ್ಪ ಜನ ಇದ್ದರು. ಆಧಾರ್ ಕಾರ್ಡ್ ತೋರಿಸಿದ್ರೆ ಫ್ರೀ ಟಿಕೆಟು, ನಿಮಗೆಲ್ಲ ಗೊತ್ತಲ್ಲ, ಎಲ್ಲ ಹೆಣ್ಮಕ್ಳು ಆಧಾರ್ ಕಾರ್ಡ್ ಇಟ್ಕೊಂಡು ನಿಂತಿದ್ರು. ಸೊ ನಾನು ಅವ್ರ ಥರನೇ ಆಧಾರ್ ಕಾರ್ಡ್ ಇಟ್ಕೊಂಡು ನಿಂತ್ಕೊಂಡೆ. ಹಾಂ, ಆಮೇಲೆ ಉಚಿತ ಚೀಟಿ ಕೊಟ್ಟರು ಮಹಿಳೆಯರಿಗೆ ಮಾತ್ರ, ನಮ್ಮ ಸಿದ್ದರಾಮಯ್ಯ ಅವ್ರು ಮಾಡಿರೋದು. ಟಿಕೆಟ್ ತೊಗೊಂಡು ಶಿಸ್ತಾಗಿ ಬಸ್ ಒಳಗಡೆ ಕೂತ್ಕೊಂಡೆ. ಅಲ್ಲೊಂದು ಕುರ್ಕುರೆ ಪ್ಯಾಕೆಟ್ ತೊಗೊಂಡಿದ್ದೆ, ಅದ್ರಲ್ಲಿ ಅರ್ಧ ತಿಂದ್ಬಿಟ್ಟು ಸರಿ ಅಂತೇಳಿ ಕೂತ್ಕೊಂಡೆ. ಬಸ್ಸು ಒಂದು ಸ್ವಲ್ಪ ಜನ ಬರಬೇಕಾಗಿತ್ತು, ಇನ್ನೂ ಹತ್ತುತ್ತಾನೆ ಇದ್ದರು, ವೆಯ್ಟ್ ಮಾಡ್ತಿದ್ರು ಕಂಡಕ್ಟ್ರು, ಡ್ರೈವರೆಲ್ಲ. ಆಮೇಲೆ ಅಲ್ಲಿಂದ ಜ್ಞಾನಭಾರತಿ ಮೈ ಬ್ಯಾಂಗ್ಳೂರು ಯೂನಿವರ್ಸಿಟಿ ಅಲ್ಲಿಗೆ ಬಂದು ನಿಲ್ಲಿಸಿದ್ರು. ನಾನು ಅಲ್ಲಿ ವೆಯ್ಟ್ ಮಾಡ್ತಿದ್ದೆ. ಕಿರಣ ನಾನೇ ಬಂದು ಪಿಕ್ ಮಾಡ್ತೀನಿ, ಅಲ್ಲೇ ವೆಯ್ಟ್ ಮಾಡು ಅಂತ ಹೇಳಿದರು. ಸೊ ನಾನು ವೆಯ್ಟ್ ಮಾಡ್ತಿದ್ದೆ. ಬಂದರು ನೋಡಿ ನನ್ನ ಪಿಕ್ ಮಾಡೋಕ್ಕೆ. ಜೊತೆಗೆ ಒಂದು ಹೆಲ್ಮೆಟ್ ಎತ್ಕೊಬಂದಿದ್ರು. ರೋಡಲ್ಲೇ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ಯಾ ವ್ಲಾಗ್ನ ಅಂತ ರೇಗಿಸ್ತಾಯಿದ್ರು. ಮತ್ತು ಅಲ್ಲಿಂದ ನಾನು ಇನ್ನೂ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ಸೊ ಒಂದು ಹೋಟೆಲ್ಗೆ ಹೋದ್ವಿ. ನಾನು ಮಸಾಲೆ ದೋಸೆ ತೊಗೊಂಡೆ, ಅವ್ರು ಇಡ್ಲಿ ತೊಗೊಂಡ್ರು. ತುಂಬ ಟಯರ್ಡ್ ಆಗಿತ್ತು ನೋಡಿ, ನನ್ನ ಫೇಸ್ ಎಷ್ಟು ಟಯರ್ಡ್ ಇದೆ ಅಂಥೇಳಿ. ಇಬ್ಬರು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಮತ್ತು ಮತ್ತು ಹಾಗೆ ಒಂದು ಕಾಫಿ ಕುಡ್ಕೊಂಡು ಅಲ್ಲಿಂದ ಹೊರಟ್ಬಿಡೋಣ, ಇನ್ನು ಎಕ್ಸಾಮ್ಗೆ ಲೇಟ್ ಆಗಿಬಿಡುತ್ತೆ ಅಂತ ಹೊರಡ್ತಾ ಇದ್ವಿ. ಆಲ್ರೆಡಿ ಮಧ್ಯಾಹ್ನ ಹತ್ತತ್ರ ಆಗಿತ್ತು, ಬಟ್ ತುಂಬಾ ಬಿಸಿಲು ನೀವು ನೋಡ್ಬೋದು. ಆ ಬಿಸಿಲಲ್ಲಿ ಟ್ರಾಫಿಕಲ್ಲಿ ಹೋಗೋದಂತೂ ತುಂಬಾ ಕಷ್ಟ. ಅದರಲ್ಲೂ ಗೊರಗುಂಟೆಪಾಳ್ಯ ಕ್ರಾಸ್ ಮಾಡಬೇಕು ಅಂದರೆ ನಿಮಗೆಲ್ಲ ಗೊತ್ತಲ್ಲ ಎಷ್ಟು ಟ್ರಾಫಿಕ್ ಇರುತ್ತೆ ಅಂತ. ಸರಿ ಹೊರಟ್ಬಿಡೋಣ, ಇನ್ನೇನು ಆಲ್ರೆಡಿ ಟೈಮ್ ಆಗಿದೆ, ಅಂದರೆ ಎಕ್ಸಾಮ್ಗೇನು ಟೈಮ್ ಆಗಿರಲಿಲ್ಲ, ಹೊರಟ್ಬಿಡೋಣ ಅಂತ ಹೇಳಿ ಹೊರಟ್ವಿ. ಅಷ್ಟರಲ್ಲಿ ಹೆಲ್ಮೆಟ್ ಹಾಕ್ಕೊಂಡು ನೋಡು ಒಂದು ಸಲ ಹೊಸ ಹೆಲ್ಮೆಟು ಅಂತ ಅಂದರು. ಅವ್ರು ಹಳೇದೇ ಹಾಕ್ಕೊಂಡ್ರು. ಆಯಿತು ಒಂದು ಸಲ ಹಾಕ್ಕೊಂಡು ನೋಡೋಣ ಅಂತ ನೋಡಿದೆ ಗೈಸ್. ತುಂಬ ಚೆನ್ನಾಗಿತ್ತು ಆ ಹೆಲ್ಮೆಟು. ಅಂದರೆ ಈ ಥರ ಲೇಡೀಸು ಹಾಕ್ಕೊಬೋದು ಆಫ್ ಹೆಲ್ಮೆಟ್ ಥರ, ಮತ್ತು ಬಾಯ್ಸ್ ಫುಲ್ ಹೆಲ್ಮೆಟ್ ಹಾಕೋತಾರಲ್ಲ ಆ ಥರನೂ ಹಾಕ್ಕೊಬೋದು. ಅದರಲ್ಲಿ ಅದೇ ಗಾಗಲ್ಸ್ ಥರ ಗ್ಲಾಸ್ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಅದು ಹಾಕ್ಕೊಂಡು ರೋಡಲ್ಲಿ ಹೋಗ್ತಿದ್ರೆ ಇನ್ನೂ ಅಂದರೆ ಮೋಡ ಥರ ಇದೆಯೇನೋ ಹಂಗೆ ಫೀಲ್ ಆಗ್ತಿತ್ತು ನನಗೆ. ಫೈನಲಿ ನಾವು ನನ್ನ ಟ್ರೈನಿಂಗ್ ಸೆಂಟರಿಗೆ ಬಂದ್ವಿ. ಇಲ್ಲೇ ನಾನು ಟ್ರೈನಿಂಗ್ ಮಾಡ್ಕೊಂಡಿದ್ದಿದ್ದು. ಸೊ ಎಕ್ಸಾಮ್ ತೊಗೊಳಕ್ಕೆ ಬಂದಿದ್ದೆ. ಅವ್ರು ಆಲ್ರೆಡಿ ಬೇರೆಯವ್ರು ಹೋಗಿದ್ರು ಎಕ್ಸಾಮ್ಗೆ. ಸೊ ನಾನು ವೆಯ್ಟ್ ಮಾಡ್ತಿದ್ದೆ. ಇನ್ನೊಂದು ಟೆನ್ ಮಿನಿಟ್ಸ್ ಇತ್ತು. ಅಷ್ಟರಲ್ಲಿ ಇವರು ಎಲ್ಲ ಓದಿದ್ಯಾ ಅಂತ ಕೇಳ್ತಿದ್ರು. ಅದಕ್ಕೆ ನಾನೆಲ್ಲ ಓದಿದ್ದೀನಿ ಅಂತ ಅಂದೆ. ಇನ್ನೂ ಎಷ್ಟೊತ್ತು ಅಂದರೆ ನಾನು ಟೆನ್ ಮಿನಿಟ್ಸ್ ಅಷ್ಟೇ ಅಂತ ಅಂದೆ. ವೆಯ್ಟ್ ಮಾಡ್ತಾ ಕೂತಿದ್ದೆ. ಒಂದು ಸ್ವಲ್ಪ ಓದ್ಕೊಳ್ಳೋಂಗಿದ್ರೆ ಓದ್ಕೊಂಡ್ರು. ಅಷ್ಟರಲ್ಲಿ ಎಕ್ಸಾಮಿಗೆ ಕರೆದ್ರು. ನಾನು ಒಳಗಡೆ ಹೋಗಿ ಎಕ್ಸಾಮ್ ಚೆನ್ನಾಗಿ ಬರ್ದ್ಬಿಟ್ಟು ಬಂದೆ ಗೈಸ್. ಪಕ್ಕಾ ಪಾಸ್ ಆಗ್ತೀನಿ, certification ಮಾಡ್ಕೋತೀನಿ ಅನ್ನೋ ಕಾನ್ಫಿಡೆನ್ಸಲ್ಲಿ.
ಎಕ್ಸಾಮ್ ಮುಗಿಸ್ಕೊಂಡು ನಾವು ಎಲ್ಲಿ ಬಂದಿದ್ದೀವಿ ಗೊತ್ತಾ? ಹೆಬ್ಬಾಳಲ್ಲಿ ನಾನು ಟ್ವೆಂಟಿ ಟ್ವೆಂಟಿಲಿ ಹಾಸ್ಟೆಲಲ್ಲಿದ್ದೆ. ಸೊ ಆ ಹಾಸ್ಟೆಲಿಗೆ ಬರ್ತಾ ಇದ್ದೀವಿ, ತೋರಿಸ್ತೀನಿ ರೀ. ಕಿರಣ ನಿನ್ನ ಮೀಟ್ ಮಾಡಕ್ ಬರ್ತಿದ್ದಲ್ಲ, ಹೇಳು.
ನಾನಾ ನಾನು ಯಾವಾಗ ಬಂದೆ?
ನಾನು ಬಂದೇ ಇಲ್ಲ.
ಗೈಸ್ ಸುಳ್ಳು ಹೇಳ್ತಾನೆ ಗೈಸ್. ನೋಡಿ ಗೈಸ್, ನಮ್ಮ ಹಾಸ್ಟೆಲ್ಲು ಇದೇ ನಮ್ಮ ಹಾಸ್ಟೆಲ್ಲು. ನಾನು ಇಲ್ಲಿ ನಿಯರ್ಲಿ ಒಂದು ಸೆವೆನ್ ಟು ಏಯ್ಟ್ ಮಂತ್ಸ್ ಇದ್ದೆ. ಕರೋನಾ ಬರೋವರೆಗೂ ಇದೇ ಹಾಸ್ಟೆಲಲ್ಲಿ ಇದ್ದಿದ್ದು. ಹಿಂಗೆ ಸ್ಟ್ರೇಟ್ ಹೋದ್ರೆ ಅಲ್ಲಿ ಲೆಫ್ಟ್ ಸೈಡಿಗೆ ಅದೇ ಬಿಲ್ಡಿಂಗು. ಅಂಕಲ್ ನೋಡ್ತಿದ್ದಾರೆ ನೋಡಿ. ಇದು ಇಲ್ಲಿ ಸ್ಕೂಲ್ ಮಕ್ಳುದು, ಸ್ಕೂ ಅಂದ್ರೆ ಕಾಲೇಜ್ ಓದ್ತಿರ್ತಾರಲ್ಲ ಅವ್ರಿಗೆ ಇದು.
Hostel hostel.
ಹ್ಮ್ ಓದ್ತಿರ್ತಾರಲ್ಲ ಅವ್ರಿಗೆ ಇದು, ಕೆಲಸ ಮಾಡೋರ್ಗೆ ಆ ಬಿಲ್ಡಿಂಗು. ಅಲ್ಲಿ ಮಧ್ಯ ಒಳಗಡೆ ಇದೆಯಲ್ಲ ಆ, ಈ ಬಿಲ್ಡಿಂಗು. ಈ ಟೀ ಅಂಗಡಿಲಿ ನಾವು ಕಾಫಿ ಟೀ ಏನಾದ್ರು ಕುಡಿತಿದ್ವಿ, ಜ್ಯೂಸು ಬಿಸ್ಕೆಟ್ ಎಲ್ಲ ಸಿಗ್ತಾ ಇತ್ತು. ನೋಡಿ ರೋಡ್ ಎಷ್ಟು ಸಕ್ಕತ್ತಾಗಿದೆ. ನಾಯಿ ಬೇರೆ ಮಲ್ಕೊಂಡಿದೆ, ನೋಡ್ತೈತಿ ಯಾರು ಅಂತ.
ಅಕ್ಕ,
ಯಪ್ಪ, ಎಷ್ಟು ಮೆಮೊರೀಸ್ ಅಂದ್ರೆ. ಹ್ಮ್ ಹ್ಮ್
ಅದು ಏನಂತ ಗೊತ್ತಾ ನಾಯಿ, ಅಕ್ಕ ಈಗ ಬಂದ ಅಕ್ಕ ಅಂತಿತ್ತು.
ಗೈಸ್, ಎಷ್ಟು ಮೆಮೊರೀಸ್ ಗೊತ್ತಾ ಈ ರೋಡ್ ನನ್ಗೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಸ್ಟೆಲ್ ಊಟ ಅಂತೂ ಸಕ್ಕತ್ತಾಗಿತ್ತು. ನೋಡಿ ರೋಡು ಎಷ್ಟು ಚೆನ್ನಾಗಿದೆ. ಆಕ್ಚುಲಿ ನಾನು ಈ ಹಾಸ್ಟೆಲಲ್ಲಿ ಇರ್ಬೇಕಾದ್ರೆ ನಾನು ಶಿಫ್ಟ್ ಬಂದು ಮಿಡ್ ನೈಟ್ ಲಾಗೌಟ್ ಇರ್ತಿತ್ತು. Twelve thirty logout, eleven thirty logout. Hostel ಬರೋಷ್ಟ್ರಲ್ಲಿ twelve thirty one ಆಗಿರ್ತಿತ್ತು. So night ನೈಟಲ್ಲಿ ಇರ್ತಿದ್ದಿದ್ದು. ಆ ಹಾಸ್ಟೆಲ್ ಹೆಸರು ನೋಡಿ, ನಂದಿನಿ ಹಾಸ್ಟೆಲ್ ಅಂತ. ಇದೇ ನಮ್ಮ ಹಾಸ್ಟೆಲ್ ರೋಡು ಗೈಸ್, ಮೆಮೊರೀಸ್. ಅದಾದ್ಮೇಲೆ ಇಲ್ಲೊಂದು ದೇವಸ್ಥಾನ ಆಯ್ತು, ಕೈ ಮುಕ್ಕೊಂಡು ಹೋಗ್ತಿದ್ವಿ ದಿನಾಗ್ಲೂ. ಕಿರಣ ನಮ್ಮ ಹಾಸ್ಟೆಲ್ ಹತ್ರ ನನ್ನ ಎಲ್ಲರೂ ಕರ್ಕೊಂಡು ಹೋಗಕ್ ಬಂದಾಗ ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಅಂತ. ತುಂಬಾ ಚೆನ್ನಾಗಿತ್ತು. ಕಿರಣ, ನೀನ್ ಬಂದಿದ್ಯಾ ತಾನೇ, ನೆನ್ಪಿದೆ ಅಲ್ವಾ?
ಹ್ಮ್ ನಾನು ಬಂದಿಲ್ಲಪ್ಪ, ನಂಗೆ ನೆನಪೇ ಇಲ್ಲ.
ಗೈಸ್ ನೋಡಿ, ನೆನ್ಪೇ ಇಲ್ವಂತೆ, ಎಷ್ಟು ಸುಳ್ಳು ಹೇಳ್ತಿದ್ದಾನೆ. ನನ್ ಕ್ಯಾಬು ಯಪ್ಪ ನೈಟಲ್ಲಿ ಬರ್ತಿದ್ದಿದ್ದು ಒಬ್ಳೆ. ಅದು ಆಕ್ಚುಲಿ ಒಂಥರ ಚೆನ್ನಾಗಿತ್ತು ಮದ್ವೆಗಿನ್ನ ಮುಂಚೆ, ಅದ್ರಲ್ಲೂ ಕರೋನಾಗಿನ್ನ ಮುಂಚೆ ಸಕ್ಕತ್ತಾಗಿತ್ತು. ನೈಟ್ ಒನ್ ಒನ್ ಓ ಕ್ಲಾಕ್ ಅಷ್ಟ್ರಲ್ಲಿ ಬರ್ತಿದ್ದೆ. ನನ್ನ ರೂಮ್ಮೇಟ್ ಒಬ್ಳು ಇದ್ಲು ಸಿರಿ ಅಂತ, ಅವ್ರು ನನ್ಗೆ ಊಟ ಎಲ್ಲ ಹಾಕ್ಸಿಟ್ಟಿರ್ತಿದ್ಲು ಪಾಪಚ್ಚೆ. ಬಂದು ಅಷ್ಟೊತ್ತಲ್ಲಿ ತಿಂದು ಮಲ್ಕೊಂತಿದ್ದೆ. ಮತ್ತೆ ಟ್ವೆಲ್ ಓ ಕ್ಲಾಕಿಗೆ ಮಾರ್ನಿಂಗ್ ಲೆವೆನ್ ಓ ಕ್ಲಾಕ್ ಎದ್ದೇಳ್ತಿದ್ದೆ. ಟ್ವೆಲ್ ಅಷ್ಟರಲ್ಲಿ ಕ್ಯಾಬ್ ಬರ್ತಿತ್ತು. Because twelve twelve thirty ಅಷ್ಟರಲ್ಲಿ ಟೂ ತರ್ಟಿ ಲಾಗಿನ್ನು, ಎರಡು ಅವರ್ ಮುಂಚೆ ಏನು ಕ್ಯಾಬ್ ಬರ್ತಿತ್ತು. ನೋಡಿ, ಒಂದೊಂದ್ಸಲ ಪಾಪ ಡ್ರೈವರ್ಗೆ ಅಡ್ರೆಸ್ ಗೊತ್ತಾಗ್ಲಿಲ್ಲ ಅಂದ್ರೆ ಅಲ್ಲಿ ಮೇನ್ ರೋಡಲ್ಲಿ ಇರ್ತಿದ್ರು, ನಾನೇ ನಡ್ಕೊಂಡು ಹೋಗ್ತಿದ್ದೆ ಹಿಂಗೆ. ತುಂಬಾನೇ ಚೆನ್ನಾಗಿತ್ತು ಗೈಸ್ ಅವಾಗೆಲ್ಲ. ಈಗ ನೋಡಿ ಅದು ಆ ರೋಡಲ್ಲಿ ಇವಾಗೆಲ್ಲ ಈ ರೋಡಿಗೆ ಬಂದ್ರೆ ಏನೋ ಒಂಥರ ಮೆಮೊರೀಸು. ಅಪ್ಪ ಈ ರೋಡಲ್ಲಿ ನಾನು ನಡ್ಕೊಂಡು ಹೋಗ್ತಿದ್ದೆ, ಇಲ್ಲೇ ನಾನು ಸ್ಟೇ ಆಗಿದ್ದೆ ಅಲ್ವಾ ಒಬ್ಳೆ ಅಂತೆಲ್ಲ ಅನ್ಸುತ್ತೆ. ಬಟ್ ಸಖತ್ತಾಗಿತ್ತು ಈ ಏರಿಯಾ. ಇದೆಲ್ಲಿ ಬರುತ್ತೆ ಗೊತ್ತಾ ಗೈಸ್? ಹೆಬ್ಬಾಳು, ಹೆಬ್ಬಾಳ್ ಫ್ಲೈಓವರ್ ಇಂದ ಲೆಫ್ಟ್ ಸೈಡಿಗೆ ಬರ್ಬೇಕು, ಅಲ್ಲೇ ಇರೋದು. ತುಂಬಾ ಖುಷಿ ಆಯ್ತು ನೋಡಿ.
ಆಮೇಲೆ ಹೆಬ್ಬಾಳಿಂದ ಹಾಗೆ ಗೊರಗುಂಟೆಪಾಳ್ಯ ಸೈಡಿಂದ ಓ ಬರೋಣ ವಾಪಸ್ಸು ಅಂತ ಅಂದ್ಕೊಂಡು ಬರ್ತಾಯಿದ್ವಿ. ಆವಾಗ ಟ್ರಾಫಿಕ್ ಇತ್ತು, ತುಂಬ ವೆಹಿಕಲ್ಸ್ ಇತ್ತು. ಆ ಒಂದು ಟೆಂಪೋ ಮೇಲೆ ಏನೋ ಬರ್ದಿತ್ತು ಗೈಸ್, ಇದು ಒಂದು ಸ್ವಲ್ಪ ಝೂಮ್ ಮಾಡ್ತೀನಿ ನೋಡಿ. Love is life but lover is not my wife ಅಂತ. <laughs> ಎಷ್ಟು ಕಾಮಿಡಿ ಆಗಿದೆ.
ಈ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ನೋಡಿ, ವ್ಯೂ ಏನ್ ಸಖತ್ತಾಗಿದೆ.
ಬ್ಯಾಂಗ್ಳೂರ್ ಯೂನಿವರ್ಸಿಟಿಲಿ ಫುಲ್ ಮರ ಇರೋದ್ರಿಂದ ಅದೆಲ್ಲ ಫುಲ್ ತಣ್ಣಗಿತ್ತು. ಅಲ್ಲಿ ಎಳ್ನೀರು ಹಾಕ್ಕೊಂಡಿದ್ರು. ಸೊ ನಾವು ಬಿಸಿಲಲ್ಲಿ ಬಂದ್ವಲ್ಲ, ಎಳ್ನೀರು ಕುಡಿಯೋಣ ಅಂತ ಗಾಡಿ ಸ್ಟಾಪ್ ಮಾಡಿ ಎಳ್ನೀರು ಕುಡಿಯೋಣ ಅಂತ ಹೋದ್ವಿ. ಇಲ್ಲಿ ತುಂಬ ಸ್ವೀಟಾಗಿರುತ್ತೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಒಳಗಡೆ. ಇಲ್ಲಿ ಸೈಡಲ್ಲಿ ಒಬ್ಬರು ಕಾರ್ನರಲ್ಲಿ ಇಟ್ಕೊಂಡಿರ್ತಾರೆ ಅಂಕಲ್ಲು. ಸಿಕ್ಕಾಪಟ್ಟೆ ಸ್ವೀಟಾಗಿರುತ್ತೆ ಎಳ್ನೀರು. ಅದನ್ನು ಕುಡ್ದಾದ್ಮೇಲೆ ಒಂದು ಸ್ವಲ್ಪ ನೆಮ್ಮದಿ ಅಂತ ಅನ್ನಿಸ್ತು. ಹಾಗೆ ಮಾತಾಡೋ ತುಂಬ ವಿಷಯ ಮಾತಾಡೋದಿತ್ತು. ಹಾಗೆ ಮಾತಾಡಿಕೊಂಡು ನಾನು ಕುಡಿದೆ. ಹೊಟ್ಟೆ ಆ ಎಳ್ನೀರಲ್ಲೇ ಹೊಟ್ಟೆ ತುಂಬೋಯ್ತು, ಜಾಸ್ತಿ ಇತ್ತು. ಚೆನ್ನಾಗಿತ್ತು ಗೈಸ್. ಮಧ್ಯಾಹ್ನ ಆಯಿತು ಅಷ್ಟರಲ್ಲಿ.
ಆವಾಗ ನನಗೆ ಮೆಸೇಜ್ ಬಂತು that you have clear the certification ಅಂತ. ಸಂಜೆ ಅಷ್ಟರಲ್ಲಿ ಸರ್ಟಿಫಿಕೇಟ್ ಬಂದೇ ಬಿಡ್ತು ಜಿಮೇಲ್ಗೆ. ತುಂಬಾ ಖುಷಿ ಆಯಿತು, ಅಪ್ಪ ಸದ್ಯ ಫೈನಲಿ ಸರ್ಟಿಫಿಕೇಟ್ ಮಾಡ್ಕೊಂಡಲ್ಲ ಅಂತ. ನೋಡಿ, ನಾನು ಮಾಡ್ಕೊಂಡಿದ್ದ ಸರ್ಟಿಫಿಕೇಷನ್ ಬಂದು ಅಜೂರ್ ಅಡ್ಮಿನಿಸ್ಟ್ರೇಟರ್ ಅಂತ. ತುಂಬಾ ವೇಟೇಜ್ ಇದೆ I T ಫೀಲ್ಡಲ್ಲಿರೋರಿಗೆ. ಇದಕ್ಕಿಂತ ಮುಂಚೆ ಅಜೂರ್ ಫಂಡಮೆಂಟಲ್ಸ್ ನೈನ್ ಹಂಡ್ರೆಡ್ ಅಂತ ಒಂದಿತ್ತು, ಅದು ನಾನು ಟ್ವೆಂಟಿ ಟ್ವೆಂಟಿಲೇ ಮಾಡ್ಕೊಂಡಿದ್ದೆ.
ಇದನ್ನು ಇವಾಗ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಸೊ ನಿಮಗೇನಾದರೂ ಸರ್ಟಿಫಿಕೇಷನ್ ಮಾಡ್ಕೋಬೇಕು, ನಾನು I T ಡೊಮೈನಲ್ಲಿ ಇರಬೇಕು ಅಂತ ಇದ್ದರೆ ಅಜೂರ್ ಮಾಡ್ಕೊಳ್ಳಿ, ಅದಕ್ಕೆ ಒಳ್ಳೆ ಫ್ಯೂಚರ್ ಇದೆ ಆ ಸರ್ಟಿಫಿಕೇಷನ್ಗೆ. ಅದೇ ಖುಷಿಗೆ ಟೆಂಪಲ್ಗೆ ಹೋಗೋಣ ಅಂತ ಟೆಂಪಲಿಗೆ ಬಂದ್ವಿ. ಇದು ಶಮ್ ಷಣ್ಮುಗ ಟೆಂಪಲ್ಲು, ಆರುಮುಗ ಟೆಂಪಲ್ ಅಂತಲೂ ಕರೀತಾರೆ. ಅವತ್ತು ಅವಾಗ ತಾನೇ ನಾಗರ ಪಂಚಮಿ, ಅದು ಷಷ್ಠಿ ಆಗಿರೋದ್ರಿಂದ ತುಂಬಾ ರಶ್ ಇದ್ದರು. ನಾವು ಎಂಟ್ರಿ ಆಗ್ತಿದ್ದಂಗೆ ಗಣಪತಿ ಇತ್ತು. ಗಣಪತಿಗೆ thank you ಹೇಳಿ ಕೈ ಮುಗಿದು ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ತುಂಬ ರಶ್ ಇದ್ದರು ಷಣ್ಮುಗ ಟೆಂಪಲಲ್ಲಿ. ಈ ಟೆಂಪಲ್ಗೆ ನಾವು ಅವಾಗವಾಗ ಹೋಗ್ತಾ ಇದ್ವಿ ಬೆಂಗಳೂರಲ್ಲಿದ್ದಾಗ. ಇವಾಗ ಎಲ್ಲಿ ಹೋಗಿ ಸುಮಾರು ದಿನ, ಸುಮಾರು ತಿಂಗಳುಗಳೇ ಆಗಿತ್ತು. ಸರಿ ಹೋಗೋಣ ಅಂತ ಹೋದ್ವಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ಗೈಸ್ ನೋಡಿ, ಎಷ್ಟು ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಬೆಂಗಳೂರಲ್ಲಿ ಏನಪ್ಪ ಅಂದರೆ ಜಾಸ್ತಿ ವೆರೈಟೀಸ್ ಹೂವೆಲ್ಲ ಹಾಕಿ ಅಲಂಕಾರ ಚೆನ್ನಾಗಿ ಮಾಡ್ತಾರೆ. ಅಂದರೆ ಮೈಸೂರಿಗೆ ಕಂಪೇರ್ ಮಾಡಿಕೊಂಡ್ರೆ ಬೆಂಗಳೂರಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಲಂಕಾರ. ಇದು ದೇವಸ್ಥಾನ ಗರ್ಭಗುಡಿ ಹಿಂದೆಗಡೆ ಫುಲ್ ಸುತ್ತ. ಇಲ್ಲಿ ಸುಮಾರು ಗಣಪತಿ, ನೀವು ನೋಡ್ತಿರೋದೆಲ್ಲ ಗಣಪತಿನೇ ಗೈಸ್. ವೆರೈಟಿ ವೆರೈಟಿ ಗಣಪತಿಗಳಿದೆ. ಅದು ನೋಡ್ತಾ ಇದ್ದರೆ ಟೈಮು ಬೇಜಾನ್ ಟೈಮ್ ಬೇಕು ಒಂದೊಂದು ನೋಡ್ತಾ ಕೂತ್ಕೊಂಡ್ರೆ, ಏಕೆಂದರೆ ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಗಣಪತಿಗಳು ಮತ್ತು ಈ ಥರ ಎಲ್ಲ ಇದೆ. ಇದು ತಿರುಪತಿ, ಆ ಕಡೆ ಇನ್ನೊಂದು ಯಾವುದೋ ಏನಂದರೆ ಇಲ್ಲಿ ಏನೇನೋ ಮೇಲ್ಗಡೆ ಹಾಕಿದ್ದಾರೆ ಒಂದೊಂದು ಊರುಗಳ್ದು, ಅಂದರೆ ಒಂದೊಂದು ಪ್ಲೇಸ್ಗಳದ್ದು. ಚೆನ್ನಾಗಿದೆ ಈ ಟೆಂಪಲ್, ತುಂಬ ಚೆನ್ನಾಗಿದೆ. ನೀವೇನಾದರೂ ಬ್ಯಾಂಗ್ಳೂರಿಗೆ ಬಂದರೆ ಹೋಗ್ಬಿಟ್ಟು ಬನ್ನಿ. ಆರುಮುಗ ಟೆಂಪಲ್ ಅಂತ ಸರ್ಚ್ ಮಾಡಿ ಸಿಗುತ್ತೆ, ಷಣ್ಮುಗ ಟೆಂಪಲ್ ಅಂತ. ಹಾಂ, ಆಮೇಲೆ ಅಲ್ಲೆಲ್ಲ ನೋಡ್ಕೊಂಡ್ವಿ. ಹಂಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ನಾನು ವೀಡಿಯೋ ಮಾಡಿಕೊಂಡೆ. ಈಚೆ ಕಡೆ ಜನ ಇದ್ದರು, ಅಂದರೆ ಒಳಗಡೆ ಅಲ್ಲಿ ದೇವ್ರ ಮುಂದೆನೇ ನಿಂತ್ಕೊಂಡಿದ್ದ ಜನನೇ ಜಾಸ್ತಿ ಇದ್ದರು. ಹಿಂದೆಗಡೆ ಎಲ್ಲ ತುಂಬ ಜನ ಏನು ಇರಲಿಲ್ಲ. ಸೊ ನಾನು ಎಲ್ಲ ವೀಡಿಯೋ ಮಾಡಿಕೊಂಡು ದೇವ್ರನ್ನ ಕೇಳಿಕೊಂಡು ದೇವ್ರಿಗೆ thank you ಹೇಳ್ಬಿಟ್ಟು ಇದನ್ನೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ಅದು ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಅದೆಲ್ಲ ಕೇಳ್ಕೊಂಡು ಹಾಗೆ ಮುಂದೆ ಬಂದ್ವಿ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಹಿಂದೆಗಡೆಯಿಂದ ಸಂಪೂರ್ಣ ದರ್ಶನ ಅದು ನೋಡಿ. ಹಿಂದೆಗಡೆ ಗರ್ಭಗುಡಿ ಮುಂದೆ ನಾವೇನು ಕೈ ಮುಗಿತೀವಿ, ಹಿಂದೆಗಡೆ ಅದು ನೀಟಾಗಿ ಕಾಣಿಸುತ್ತೆ. ತುಂಬ ಚೆನ್ನಾಗಿದೆ ನೋಡಿ. ಇದು ಟೆಂಪಲ್ ಆ ಕಡೆ ಸುತ್ತ ಒಂದು ಕಡೆ ತಿರುಪತಿ ಹಾಕಿದ್ದಾರೆ, ಇನ್ನೊಂದು ಕಡೆ ಪಳಲಿ ಹಾಕಿದ್ದಾರೆ, ಇನ್ನೊಂದು ಕಡೆ ಸ್ವಾಮಿ ಮಲೆ ಹಾಕಿದ್ದಾರೆ. ಅಂದರೆ ಆ ಟೆಂಪಲ್ನ
ಕೆತ್ತಿದ್ದಾರೆ, ತುಂಬ ಚೆನ್ನಾಗಿದೆ ಅದು. ಅದಕ್ಕೆ ಅದು ಅದು ಯಾವ ಕಲರ್ ಇದೆ ಅದೇ ಕಲರಲ್ಲಿ ಹಾಕಿದ್ದಾರೆ. ಅದು ನೋಡ್ತಿದ್ರೆ ಅದು ಫೋಟೋ ಥರನೇ ಅನಿಸಲ್ಲ ಕೆತ್ತಿರೋದದು. ತುಂಬ ಚೆನ್ನಾಗಿದೆ ಗೈಸ್. ಅದಕ್ಕಿಂತ ಮುಂದೆ ಬಂದರೆ ಅಲ್ಲಿ ಉತ್ಸವ ಮೂರ್ತಿ ಇತ್ತು ದೇವ್ರದ್ದು. ಆ ಉತ್ಸವ ಮೂರ್ತಿ ಎಲ್ಲ ಟೆಂಪಲಲ್ಲೂ ಇರುತ್ತಲ್ಲ, ಉತ್ಸವ ಮೂರ್ತಿನೇ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಕಡೆ ಶೃಂಗೇರಿದು ಹಾಕಿದ್ದಾರೆ ನೋಡಿ, ಶೃಂಗೇರಿ ಅನ್ನಪೂರ್ಣೇಶ್ವರಿ. ಅಂದರೆ ಅಲ್ಲಿ ದೇವಸ್ಥಾನ ಮತ್ತು ಅಲ್ಲಿ ಏನಾದರೂ ನದಿ ಇದ್ದರೆ ಅದು ಆ ಥರ ಎಲ್ಲ ಏನೋ ಕೆತ್ತನೆ ಮಾಡಿದ್ದಾರೆ. ಅದೊಂಥರ ನೋಡೋಕೆ ಚೆನ್ನಾಗಿರುತ್ತೆ. ನೀವು ಈ ಕಡೆ ಬಂದರೆ ಮಿಸ್ ಮಾಡದೆ ನೋಡಿ. ಇವಾಗ ನಾನು ಉತ್ಸವ ಮೂರ್ತಿ ತೋರಿಸ್ತೀನಿ ನೋಡಿ. ಅಲಂಕಾರ ಅಂತೂ ಸಖತ್ತಾಗಿ ಮಾಡ್ತಾರೆ ಬೆಂಗಳೂರಲ್ಲಿ. ಸೊ ಈ ದೇವ್ರಿಗೂ ಅಷ್ಟೇ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ಹೂವನೂ ಅಷ್ಟೇ ಎಷ್ಟು ದಿಂಡಾಗಿದೆ. ಅಲ್ಲಿಂದ ಹಾಗೆ ಮುಂದೆ ಬಂದರೆ ಎಲ್ಲರೂ ನಿಂಬೆಹಣ್ಣು ದೀಪ ಹಚ್ಚಿದ್ರು, ಆಮೇಲೆ ಬೆಲ್ಲದಲ್ಲೂ ದೀಪ ಹಚ್ಚಿದ್ರು. ಆವಾಗ ತಾನೇ ಷಷ್ಠಿ ಆಗಿತ್ತಲ್ಲ, ಮೋಸ್ಟ್ಲಿ ಕೆಲವರು ಹರಕೆಗಳಿರುತ್ತೆ ಹಚ್ಚಿದ್ರು. ಅಲ್ಲಿಂದ ವ್ಯೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಗೈಸ್. ಈಚೆ ಕಡೆ ಬಂದರೆ ಮಾರ್ನಿಂಗ್ ಟೈಮು ತುಂಬಾ ಚೆನ್ನಾಗಿರುತ್ತೆ, ಈವ್ನಿಂಗ್ ಟೈಮು ಫುಲ್ ಲೈಟಿಂಗ್ಸ್ ಕಾಣ್ತಾ ಇರುತ್ತೆ. ಅಲ್ಲಿಂದ ನೋಡಿ ನೈಸ್ ರೋಡ್ ಕಾಣಿಸ್ತಾ ಇತ್ತು ಆ ಟೆಂಪಲಿಂದ. ರೈಟ್ ಸೈಡಿಗೆ ನೋಡಿದ್ರೆ, ಲೆಫ್ಟ್ ಸೈಡಲ್ಲೆಲ್ಲ ಮಾಮೂಲಿ ಬ್ಯಾಂಗ್ಳೂರು ಕೆಂಗೇರಿ ಆ ಸೈಡು, ಆರ್ ಆರ್ ನಗರ್ ಸೈಡೆಲ್ಲ ಕಾಣಿಸ್ತಾ ಇತ್ತು. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ಟೆಂಪಲ್ ಮುಗಿಸ್ಕೊಂಡು ನಾನು ಹಾಗೆ ಮೈಸೂರಿಗೆ ವಾಪಸ್ ಹೋಗ್ಬಿಟ್ಟೆ ಗೈಸ್. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾನು ಎಂಡ್ ಮಾಡ್ತಿದ್ದೀನಿ. Thank you.